Welcome back Karnataka. ನೀವು ನೋಡ್ತಾ ಇದ್ದೀರಾ ಎಡವಟ್ಟು ನ್ಯೂಸ್ ಲೈವ್. ನಾನು ನಿಮ್ಮ ವಿಜಯ್, ನನ್ನ ಹೆಸರು ಶುಭಂ ಸರ್ದಾರ್ ಅಂತ. ಅಂಡ್ ನಮ್ಮ ಜೊತೆ ನಮ್ಮ ಊರ್ಮಿಳಾನಂದ ಮಹಾಸ್ವಾಮೀಜಿ ಇದ್ದಾರೆ. ಸರ್, ಗುರುಜಿಗಳಿಗೆ ನಮಸ್ಕಾರ ನಮಸ್ಕಾರ ಹೇಳಿ.
ಗುರುಜಿ ನಮಸ್ಕಾರ.
ಓಕೆ ಗುರುಜಿ, ಇವಾಗ ನೆಟ್ವರ್ಕ್ ಪ್ರಾಬ್ಲಮ್ ಇಲ್ಲ
ಸಂತೋಷ ಸಂತೋಷ. ಕೇಳಿ ಅವ್ರನ್ನ ಟವರ್ ಪ್ರಾಬ್ಲಮ್ ಇದೆ ಅಂತ.
ಸರ್? ಇವಾಗ ಏನು ತೊಂದರೆ ಇಲ್ವಲ್ಲ? ಕರೆಕ್ಟಾಗಿ ಕೇಳಿಸ್ತಿದೆ ಅಲ್ವಾ?
ಹಾ, ಹಂಗ್ ಕಟ್ ಆಗ್ತದೆ, ಒಂದೊಂದ್ ಮಾತು ಕೇಳ್ತದೆ, ಹೇಳಿ ಸರ್.
ಓಕೆ ಓಕೆ, ತೊಂದರೆ ಇಲ್ಲ ತೊಂದರೆ ಇಲ್ಲ ಸರ್, ಅದು ಲೈವ್ ಆಗಿ ಮಾತಾಡ್ತಾರೆ.
ಗುರೂಜಿ ಇದ್ದಾರೆ ಲೈವಲ್ಲಿ, ದಯವಿಟ್ಟು ಅವ್ರನ್ನ ಟವಲ್ ಇರೋ ಕಡೆ ಬಿಟ್ಟು ಟವರ್ ಇರೋ ಕಡೆ ಈಚೆಗೆ ಬಂದು ಮಾತಾಡಕ್ಕೆ ಹೇಳಿ. ಅವರು
ಹೌದು ಹೌದು ಸರ್, ಟವರ್ ಇರೋ ಕಡೆ ಬಂದು ಮಾತಾಡಿ ಗುರುಜಿ ಇದ್ದಾರೆ ಲೈವಲ್ಲಿ.
ಹೊರಗಡೆ ಬಂದು ಮಾತಾಡಕ್ಕೆ.
ಇಲ್ಲ, ಹೊರಗಡೆನೆ ಇದೀವಿ, ಮೇಲ್ಗಡೆ ಇದೀವಿ, ಮನೆ ಮೇಲ್ಗಡೆ ಇದೀವಿ.
ಓಕೆ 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 ಸರ್, ಏನಪ್ಪ ಅಂದರೆ
ಹಾ, ಸಂತೋಷ ಸಂತೋಷ. ಒಂದು ಬೆಲೆ ಕೊಟ್ಟಿದ್ದಕ್ಕೆ ಸಂತೋಷ.
ಧನ್ಯವಾದ. ಹೌದು, ಮಲಗಿದ್ರ ಸರ್?
ಮಲಗಿದ್ರಾ?
ಇಲ್ಲ ಇಲ್ಲ
ಓಕೆ
ಊಟ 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 ಆಯ್ತಾ ಸರ್?
ಇಲ್ಲ ಇಲ್ಲ ಇಲ್ಲ, ಹೇಳಿ ಸರ್. ಹಾ, ಊಟ ಆಯ್ತು.
ಓಕೆ ಗುರುಜಿ, ಪ್ರಶ್ನೆಗೆ ಬರೋಣ.
ಹಾ ಬನ್ನಿ.
ಓಕೆ ಸರ್, ಪ್ರತಿದಿನ ಥರ ಇವತ್ತು ಸಹ ನಮ್ಮಲ್ಲಿ ಒಂದು ಪ್ರಶ್ನೆ, ಯಕ್ಷ ಪ್ರಶ್ನೆ ಇದೆ.
ಹಾ,
ಅದನ್ನು ನಾನು ಕೇಳ್ತೀನಿ ಆ್ಯಂಡ್ ಗುರುಜಿ ಅದ್ರ ಬಗ್ಗೆ ಒಂದು ಅಭಿಪ್ರಾಯ, ಅದರ ಒಳಾರ್ಥನ ವ್ಯಕ್ತಪಡಿಸ್ತಾರೆ. ನಿಮ್ಗೆ ಏನಾದರೂ ಡೌಟ್ ಇದ್ದರೆ ನೀವು ಗುರುಜಿನ ಡೈರೆಕ್ಟಾಗಿ ಕೇಳ್ಬೋದು.
ಓಕೆ ಓಕೆ ಕೇಳಿ.
ಓಕೆ ಗುರುಜಿ, ಪ್ರಶ್ನೆ ಸ್ಟಾರ್ಟ್ ಮಾಡೋಣ.
ಹ್ಮ್
ನಮ್ಮ ಕಾಲರ್ ಕೂಡ ನಮ್ಗೆ ಕೋಪರೇಟ್ ಮಾಡ್ತಾ ಇದ್ದಾರೆ. ಸರ್, ನಿಮ್ಗೆ ಏನೋ ಡೌಟ್ ಬಂದರೆ ನೀವು ಗುರುಜಿ ಹತ್ರ ಡೈರೆಕ್ಟಾಗಿ ಮಾತಾಡ್ಬೋದು. ಓಕೆ
ಓಕೆ ಓಕೆ.
ಓಕೆ ಗುರುಜಿ, ಇವತ್ತಿನ ಪ್ರಶ್ನೆ ಏನಪ್ಪ ಅಂದರೆ, ಮಾತು ಆಡಿದರೆ ಹೋಯ್ತು, ಮುತ್ತು ಒಡೆದರೆ ಹೋಯ್ತು. ಇದ್ರ ಬಗ್ಗೆ, ಇದರ ಒಂದು ಒಳಾರ್ಥ ಏನು ಗುರುಜಿ, ನಿಮ್ಮ ಅಭಿಪ್ರಾಯ ಹೇಳಿ. ಆ್ಯಂಡ್ ಅವರು ಕ್ವಶನ್ ಕೇಳ್ತಾರೆ ನಿಮಗೆ, ಹೇಳಿ ಗುರುಜಿ.
ಹ್ಮ್ ನೋಡಿ, ಮಾತು ಆಡಿದರೆ ಹೋಯ್ತು ಅಂದ್ರೆ ನೀವು ಆಡ್ತಕ್ಕಂಥ ಏನು ಮಾತಿದೆ ಅದು ಸ್ಟ್ರೈಟ್ ಅಂಡ್ ಫಾರ್ವರ್ಡ್ ಆಗಿ ಕರೆಕ್ಟಾಗಿ ಮಾತಾಡಿದ್ರೆ ಮಾತ್ರ ಅದು
ಹೌದು ಹೌದು, ಓಕೆ, ಸರಿಯಾಗಿರುತ್ತೆ.
ಸರಿಯಾಗಿರುತ್ತೆ.
ಓಕೆ, ಮನಸ್ತಾಪ, ದ್ವೇಷ, ಮನಸ್ತಾಪ, ಹೌದು, ಒಪ್ಕೊಂತೀನಿ ಒಪ್ಕೊಂತೀನಿ ಗುರುಜಿ.
ಮಿಸ್ ಆದರೆ ದ್ವೇಷ ದ್ವೇಷ ಎಲ್ಲ ಬರುತ್ತೆ. ಅವ್ರನ್ನ ಕೇಳಿ,
ಸರ್ ಒಪ್ಕೊಂತೀರಾ ನೀವು?
ಹಾ, ಹೌದು ಹೌದು ಸರ್, ಕರೆಕ್ಟ್.
ಹೌದು ಹೌದು, ಅವರು ಒಪ್ಕೊಂತಾರೆ ಗುರುಜಿ. ಮಾತು ಆಡಿದರೆ ಹೋಯ್ತು. ನೆಕ್ಸ್ಟ್ ಸರ್ ಗುರುಜಿ.
ಮಾತು ಅನ್ನೋದು ಕರೆಕ್ಟಾಗಿ ಬಂದರೆ ಮಾತ್ರ ಮಾತು. ಈಗ ನಮ್ಮಲ್ಲಿ ಇವರಲ್ಲಿ ಈಗ ನಡೀತಾ ಇರ್ತಕ್ಕಂಥ ಮಾತಿದೆಯಲ್ಲ ಸಂಭಾಷಣೆ, ಅವರು ನನಗೆ ಕೊಡ್ give respect and take respect ಇಂಗ್ಲೀಷಲ್ಲಿ.
ಹೌದು ಹೌದು, wow wow, ಸತ್ಯವಾದ ಮಾತು ಗುರುಜಿ. ಇಂಗ್ಲೀಷಲ್ಲಿ ಅರ್ಥ ಆಯ್ತಾ ಸರ್?
ಹೌದು ಹೌದು ಸರ್,
ಓಕೆ,
ಹಿಂದಿಲಿ ಏನಾರು ನಿಮ್ಗೆ ಗೊತ್ತಾ?
ಹೌದು, ಕರೆಕ್ಟ್.
ಹಿಂದಿಲಿ ಗುರುಜಿ ಗೊತ್ತಿಲ್ಲ.
ಹ್ಮ್. ನೆಕ್ಸ್ಟ್ ಬಂದು ಮುತ್ತು ಒಡೆದರೆ ಹೋಯ್ತು.
ಓಕೆ ನೆಕ್ಸ್ಟು. ಹಾಂ, ಹ್ಞೂ, ಓಕೆ ಓಕೆ, ಹಾಂ, ಅದ್ರ ಬಗ್ಗೆ ಹೇಳಿ ಗುರುಜಿ.
ಮುತ್ತು ಒಡೆದರೆ ಹೋಯ್ತು.
ಹ್ಞೂ, ಓಕೆ,
ಆ ಮುತ್ತು ಅನ್ನೋ ಇದು ಬೇರೆ ಯಾರೂ ಅಲ್ಲ, ನಮ್ಮ ದೊಡ್ಡಪ್ಪನ ಮಗ.
ಹಾಂ, ಓಕೆ. ವಾವ್, ಅಂದರೆ ಊರಲ್ಲಿರೋದು.
ಊರಲ್ಲಿಲ್ಲ ಅವರು,
ಓಕೆ
ಬೇರೆ
ಓಕೆ ಸರ್, ಕೇಳಿಸ್ತಾ ಇದೆಯಾ?
ಮುತ್ತು. ಆ ನಮ್ಮ ಮುತ್ತು
ಹಾ, ಕೇಳ್ತದೆ ಕೇಳ್ತದೆ ಸರ್.
ಓಕೆ, ಮುತ್ತು ಅನ್ನೋದು ಗುರುಜಿಯವರ, ಗುರುಜಿ ಚಿಕ್ಕಪ್ಪನ ದೊಡ್ಡಪ್ಪನ?
ದೊಡ್ಡಪ್ಪ.
ದೊಡ್ಡಪ್ಪ, ದೊಡ್ಡಪ್ಪ ಅವ್ರ ಮಗ. ಓಕೆ ಓಕೆ,
ಆ ಮುತ್ತು ದಿನ ಕೊಡ್ತಿದ್ದ ಅವ್ರ ಮನೆಯಲ್ಲಿ ಸಾಕಿದ್ದಂತ ಒಂದು ಎಮ್ಮೆಗೆ ಮುತ್ತು.
wow wow wow, super Guruji. ಅಂದರೆ ಪ್ರಾಣಿ ಪ್ರೇಮಿ ಅನ್ಸುತ್ತೆ. ಓಕೆ ಸರ್, ಪ್ರಾಣಿ ಪ್ರಿಯ.
ಪ್ರಾಣಿಪ್ರಿಯ.
ಕೇಳಿಸ್ತಾ ಇದೆಯಾ ಸರ್?
ಹಾ ಸರ್, ಹೌದು.
ಓಕೆ, ಲೈವಲ್ಲಿದ್ದಾರೆ ಹೇಳಿ ಸರ್.
ಲೈವಲ್ಲಿದ್ದಾರಾ?
ಹಾಂ ಗುರುಜಿ, ಲೈನಲ್ಲಿದ್ದಾರೆ.
ಲೈನಲ್ಲಿದ್ದಾರೆ.
ಓಕೆ, ಹ್ಞೂ,
ಆ ಮುತ್ತು ಅನ್ನೋ ಆ ವ್ಯಕ್ತಿ ಇದ್ದಾರಲ್ಲ, ಅವರು ಆ ದಿನ ಎರಡು ಘಟನೆ ನಡೀತು.
ಓಕೆ, ಹ್ಞೂ ಹ್ಞೂ. ಓ ಮೈ ಗಾಡ್, ಯಾವ್ದಾವ್ದು ಗುರುಜಿ ಆ ಘಟನೆಗಳು? ಮೊದಲನೇದು ಗುರುಜಿ?
ಮೊದಲನೇದು ಬಂದು ಆ ಮುತ್ತು ಕೊಡಬೇಕಾಗಿದ್ದ ಮುತ್ತು ಮಿಸ್ ಆಗಿ
ಹ್ಞೂ, ಓಕೆ, ಹಾಂ,
ಕೋಣಕ್ಕೆ ಕೊಟ್ಟ ಮುತ್ತು.
ಅಂದರೆ ಆ ಎಮ್ಮೆ ಕೊಡಬೇಕಾಗಿರುವಂಥ ಮುತ್ತು ಮಿಸ್ ಆಗಿ ಪಕ್ಕದಲ್ಲಿದ್ದಂಥ ಕೋಣಕ್ಕೆ ಬಿತ್ತು.
ಕೋಣಕ್ಕೆ ಕೊಡ್ತು, ಕೋಣಕ್ಕೆ ಬಿತ್ತು.
ಓ ಶೇ, ಹಂಗಾಗ್ಬಾರ್ದಿತ್ತು ಗುರುಜಿ. ನೆಕ್ಸ್ಟ್ ಗುರುಜಿ, ಎರಡನೇ ಘಟನೆ ಏನು?
ಈ ವಿಚಾರ ತಿಳಿದಂತ ಆ ಎಮ್ಮೆ
ಓಕೆ,
ಹೋಗಿ ಕೆರೆಗೆ ಬಿತ್ತು,
so sad sir. Sir ಕೇಳಿದ್ರಲ್ಲ ಸರ್? ಓಕೆ ಗುರುಜಿ, ಜನಪ್ರತಿನಿಧಿನ ಪ್ರಶ್ನೆ ಕೇಳುವಂಥ ಸಮಯ ಇದು ಸರ್.
ಹೌದು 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 ಸರ್.
ಈಗ ಇದ್ರ ಬಗ್ಗೆ ನಿಮ್ಮ ಒಂದು ಒಪಿನಿಯನ್ ಏನು?
ಹಾಂ,
ಆ ಎಮ್ಮೆ ಮಾಡಿದ್ದು ಸರಿನಾ ಅಥವಾ ತಪ್ಪಾ? ಅದು ದುಡುಕ್ ಬಿಡ್ತಾ ಹೇಳಿ ಸರ್.
ದುಡುಕ್ತು.
ತಪ್ಪು ತಪ್ಪು, ಎಮ್ಮೆ ಮಾಡಿ ತಪ್ಪು ಅನ್ಸುತ್ತೆ, ಸಾಯ್ಬಾರ್ದಿತ್ತು.
ಹೌದೌದು ಹೌದು ಗುರುಜಿ, ಹೌದು ಸರ್. ಗುರುಜಿ ನಿಮ್ಮ ಮಾತನ್ನು ಒಪ್ಕೊಂಡ್ರು ಅವರು.
ಸೂಸೈಡ್ ಅಲ್ಲ ಅದು.
ಸೂಸೈಡ್ ಅಲ್ವಾ ಗುರುಜಿ?
ಈ ವ್ಯಕ್ತಿ ಮಾಡಿದಂಥ ಕೊಡಬೇಕಾದಂಥ ಮುತ್ತು ಕೋಣಕ್ಕೆ ಬಿತ್ತು.
ಮುತ್ತು
ಆ ಟೈಮಿನಲ್ಲಿ ಈ ಕೆರೆಗೆ ಹೋಗಿ ಈ ಎಮ್ಮೆ ಬಿತ್ತು.
ಎಮ್ಮೆ ಎಮ್ಮೆನ ಬಿದ್ದಿದ್ದು ಕೆರೆಗೆ.
ಎಮ್ಮೆ ನಂಗೆ ತುಂಬ ಅವತ್ತೊಂದು ದಿವಸ ತುಂಬ ಬೇಜಾರಾಯ್ತು.
ಓಕೆ ಓಕೆ, ಅಂದರೆ ಇರಲಿ ಗುರುಜಿ, ಸಮಾಧಾನ ಮಾಡ್ಕೊಳ್ಳಿ. ಗುರುಜಿ ಸರ್,
ಹಾಂ, ಹೇಳಿ ಸರ್.
ಗುರುಜಿ ಈಗ ಎಮ್ಮೆಗೆ ಏನಾದರೂ ಸರ್ಕಾರದ ಕಡೆಯಿಂದ ಪರಿಹಾರ ಏನಾದ್ರು ಸಿಗ್ತಾ ಇಲ್ವಾ?
ಇಲ್ಲ ಸರ್, ಪರಿಹಾರ ಏನು
ಓಹೋ ಸರ್,
ಹೇಳಿ ಸರ್.
ಈಗ ಎಮ್ಮೆ ಜೊತೆ ಆದಂಥ ಈ ಒಂದು ದುರ್ಘಟನೆ ಬಗ್ಗೆ ನಿಮ್ಮ ಒಂದು ಅಭಿಪ್ರಾಯ ಸರ್? ನೀವೇನು ಹೇಳಕ್ಕೆ ಇಷ್ಟಪಡ್ತೀರಾ?
ಎಮ್ಮೆ ಸರ್ಕಾರದಿಂದ ಪರಿಹಾರ ಕೊಡಿಸ್ಬೇಕು ಸರ್, ಅದಕ್ಕೆ ಏನಾದ್ರು.
ಓಕೆ ಸರ್, ಬಟ್ ಸರ್ ಆಗಲ್ಲ.
ಆಗಲ್ಲ ಆಗಲ್ಲ. ಅದು ಊರಿನ ಸಮಸ್ತ ಜನತೆ ಸೇರಿ ಈ ಮುತ್ತುಗೆ ಬಹಿಷ್ಕರಿಸಿ ಅವನಿಗೆ ನ್ಯಾಯ ತೀರ್ಮಾನ ಮಾಡಿ ಕೊಡಿಸಿದರು.
ಹೌದು ಹೌದು, ಓಕೆ.
ಇನ್ನೊಂದು ಮುತ್ತು ಕೊಡುವ ಸಿ ಎಮ್ಮೆ ಸಿಕ್ತು,
ಎಮ್ಮೆ, ಓಕೆ ಗುರೂಜಿ, ಹಾಗಾದರೆ ಇನ್ನೊಂದು ಎಮ್ಮೆ ಸಿಕ್ತು.
ಎಮ್ಮೆ ಸಿಕ್ತು.
ವಾವ್, ಕ್ಲಾಪ್ಸ್ ಕ್ಲಾಪ್ಸ್ ಗುರೂಜಿ, ತುಂಬ ತುಂಬ ಚೆನ್ನಾಗಿ ಹೇಳಿದ್ರಿ, ಅದ್ಭುತವಾಗಿ.
ಅವ್ರನ್ನ ಹೊಡಿಯಕ್ಕೆ ಹೇಳಿ.
ಸರ್ ನೀವು ಕ್ಲಾಪ್ಸ್ ಮಾಡಿ.
Okay okay.
Okay, ತುಂಬ ಚೆನ್ನಾಗಿ ಅದ್ಭುತವಾಗಿ ಹೇಳಿದ್ರಿ ಸರ್. ಸರ್ ಇದ್ರ ಬಗ್ಗೆ ಏನಾದರೂ ನಿಮಗೆ ಕನ್ಫ್ಯೂಷನ್ ಇದ್ದರೆ you can ask Guruji.
ಇಲ್ಲ ಸರ್, ಅರ್ಥ ಆಗಿದೆ ಅವ್ರು ಹೇಳಿದ ಮಾತು. ಅದೇ ಮಾತು ಅವ್ರು ಆಡಿದ್ರೆ ಮಾತು ಮಾಡಿದ್ರೆ.
ಸತ್ಯ ಅಂತ ಒಪ್ಕೊಂತೀರಾ ಅವ್ರ ಮಾತಲ್ಲಿ ಅಲ್ವಾ ಸರ್?
ಸರ್.
ಅವ್ರ ಮಾತಲ್ಲಿ ಸತ್ಯ ಇದೆ ಅಲ್ವಾ?
ಹಲೋ.
ಹಲೋ ಸರ್, ಗುರೂಜಿ ಮಾತನ್ನು ಒಪ್ಕೋತೀರಾ?
ಹೌದು ಸರ್, ಅದೇ ಮ- ಯಾವ ರೀತಿ ಇರಬೇಕು ಅಂತ ಮಾತಾಡುವಾಗ, ಆ, ಮತ್ತೆ ಏನು ಮುತ್ತು ಯಾವ ಹೆಂಗ್ ಹೊಡೆದೋಗುತ್ತೆ ಅದ್ರ ಬಗ್ಗೆ ಗಾದೆ ಇದೆಯಲ್ಲ, ಅದನ್ನ ನಿಜ ಇದೆ ಅಂತ ಅನ್ಸುತ್ತೆ ನಂಗೆ.
ಹೌದೌದು, ಸತ್ಯವಾಗಿ ಹೇಳಿದ್ರಿ.
ಹಲೋ.
ಹಲೋ, ತುಂಬ ಚೆನ್ನಾಗಿ ಮಾತಾಡಿದ್ರಿ. ನಮ್ಮ ಗುರುಜಿಗಳಿಗೂ ಸಹ ತುಂಬ ಖುಷಿ ಆಯಿತು ನಿಮ್ಮ ಜೊತೆ ಮಾತಾಡಿ. ಆ್ಯಂಡ್ ಇವಾಗ ಕಾರ್ಯಕ್ರಮನ ಮುಗಿಸುವಂಥ ಸಮಯದಲ್ಲಿದ್ದೀವಿ ನಾವು. ಓಕೆ, ಬನ್ನಿ ಗುರುಜಿ ಹತ್ರ ನಿಮ್ಮ ಬಗ್ಗೆ ಕೆಲವೊಂದು ಇನ್ಫಾರ್ಮೇಷನ್ ಕೇಳೋಣ.
ಹಾಂ ಸರ್.
ಗುರುಜಿ, ನಮ್ಮ ಕಾಲರ್ ಏನಿದಾರಲ್ಲ, ಮಾತಾಡ್ತಿದಾರಲ್ಲ, ಅವರ ಒಂದು ಹೆಸರೇನು?
Emmesh,
Yammesh. Okay, full name, surname?
Mister Emmesh,
Mister Yamesh. Sir ನಿಮ್ಮ ಹೆಸರು ಮಿಸ್ಟರ್ ಯಮೇಶ?
ಅಲ್ಲ ಅಲ್ಲ.
Emmesh,
hello.
Yamesh. Guruji ಹೇಳ್ತಾ ಇದ್ದಾರೆ ಯಮೇಶ್ ಅಂತ. ಏನು ಸರ್ ಇನ್ಮೇಲೆ ಇನ್ಮೇಲೆ ಹೆಸರು ಚೇಂಜ್ ಗುರುಜಿ ಅಂದರೆ ಹೆಸರು ಚೇಂಜ್ ಮಾಡ್ಕೋಬೇಕಾ?
Emmesh ಮಾಡ್ಕೊಳಕ್ಕೆ ಹೇಳಿ, ಮಾಡ್ಕೊಳ್ಳಿ.
ಓಕೆ ಸರ್, ನಿಮ್ಮ ವಾಸ್ತು ಪ್ರಕಾರ ನೀವು ನಿಮ್ಮ ಹೆಸರನ್ನ ಇವತ್ತಿಂದ ಯಮೇಶ್ ಅಂತ ಚೇಂಜ್ ಮಾಡ್ಕೋಬೇಕಂತೆ ಗುರುಜಿ ಹೇಳಿದ್ರು.
ಆಯ್ತು ಇದು ಮಾಡ್ಕೊತೀನಿ ಬಿಡಿ.
ಓಕೆ, ಮರುನಾಮಕರಣ ಯಾವಾಗ ಮಾಡ್ಕೋತೀರಾ ಸರ್?
ಎಮ್ಮೇಶ್ ಅನ್ನೋದು ನೋಡಿ, ಒಂದು ಸತ್ಯ ಮಾತನ್ನ ಹೇಳಕ್ ಇಷ್ಟಪಡ್ತೀನಿ.
ಹಾಂ ಗುರೂಜಿ.
ಆ ಒಂದು ಕಾಯಕ ಅನ್ನೋದ್ರ ಪ್ರಕಾರ ನಾವು ಹೋದ್ರೆ ಎಮ್ಮೆ ಕಾಯುವುದು ಒಂದು ಕಾಯಕ,
ಹ್ಞೂ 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 ಹೌದಾ ಗುರೂಜಿ?
ಎಮ್ಮೆ ತೊಳೆಯೋದು ಒಂದು ಕಾಯಕ, ಎಮ್ಮೆ ಸಗಣಿ ಗಂಜ, ಎಮ್ಮೆ ಸಾಕೋದೇ ಒಂದು ಕಾಯಕ.
ವಾವ್ ವಾವ್. ಹೌದು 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 ಗುರೂಜಿ.
ಎಮ್ಮೆನ ಎಮ್ಮೆಯಿಂದ ನಾನು ಎಮ್ಮೆ ಮೇಯಿಸ್ತಾ ಇದ್ದೆ ಅಂತ ಹೇಳ್ಕೊಳ್ಳೋದಕ್ಕೆ ಒಂದು ಹೆಮ್ಮೆ ಇದೆ ಕನ್ನಡಿಗನಾಗಿ.
Wow wow, super super sir. ಇದ್ರ ಬಗ್ಗೆ ಏನಾದ್ರು ಹೇಳ್ತೀರಾ?
ಇದೆ ಸರ್, ಕರೆಕ್ಟ್. ಕಾಯಕವೇ ಕೈಲಾಸ ಅಲ್ವಾ ಸರ್?
ಓಕೆ ಗುರುಜಿ, ನೋಡಿದ್ರೆ ಒಪ್ಕೊಂಡ್ರು ಅವರು. ಆ್ಯಂಡ್ ಇವರು ಹೋದ ಜನ್ಮದಲ್ಲಿ ಮಿಸ್ಟರ್ ಎಂ ಎಸ್ ಅವರು ಏನಾಗಿದ್ರು ಅನ್ನೋದನ್ನ ತಿಳ್ಕೊಳ್ಳುವಂಥ ಸಮಯ. ಹೇಳಿ ಗುರುಜಿ.
ಈ ಕರೆ, ಈ ಕೆರೆ ಈ ಉರ್ಮಿಳಾನಂದ ಸ್ವಾಮಿ ಇವರಿಗೆ ತಗೊಂಡ್ರು ಅಂದ್ರೆ ಆ ಕೆರೆಯಲ್ಲಿ ಬಿದ್ದಂಥ ಎಮ್ಮೆ ಹೋದ ಜನ್ಮದ ಆ ಎಮ್ಮೆ ಈ ಜನ್ಮದ ಎಮ್ಮೇಶ್
ಓಕೆ, ಕೆರೆ. ಹಾಂ, ಓಕೆ, ಹಾಂ, ವಾವ್. ಹಾಂ ಗುರುಜಿ, ಹಾಗಾದ್ರೆ ಇದು ಅವ್ರ ಮರುಜನ್ಮನಾ?
ಮರುಜನ್ಮ.
ವಾವ್ ಸರ್, ಕಂಗ್ರ್ಯಾಚುಲೇಷನ್ ಸರ್, ಇದು ನಿಮ್ಮ ಮರುಜನ್ಮ ಸರ್ ಇದು.
Okay okay, thank you sir.
ಇಷ್ಟೊತ್ತು ಗುರುಜಿ ಹೇಳಿದ್ರಲ್ಲ ಎಮ್ಮೆ ಕೆರೆಗಾರಿ ಸೂಸೈಡ್ ಮಾಡ್ಕೊಂತ, ಆ ಎಮ್ಮೆ ಬೇರೆ ಯಾರು ಅಲ್ಲ ಸರ್, ಅದು ನಿಮ್ಮ ಹಿಂದಿನ ಜನ್ಮದಲ್ಲಿರೋ ನೀವೇ ಅದು. ವಾವ್, what.
ಹೌದು ಸರ್, ಆಗಿರ್ಬೋದು ಸರ್.
ಪವಿತ್ರವಾದಂಥ ಘಟನೆ ಇದು, ಸತ್ಯ.
ಹೌದು ಹೌದು.
ಹಿಂದಿನ ಜನ್ಮ, ಮರುಜನ್ಮ, ಹಿಂದಿನ ಆ ಕಾಲ ಈ ಕಾಲ, ಭೂತಕಾಲ, ಭವಿಷ್ಯತ್ ಕಾಲ, ಎಷ್ಟೋ ಸಾವಿರಾರು ಕಲಿಯುಗಗಳನ್ನ ಕಳೆದು ಬಂದಿರತಕ್ಕಂಥ ಇವತ್ತು ಮನುಷ್ಯನಾಗಿ ಹುಟ್ಟಿರ್ತಕ್ಕಂಥ ನೀವು ಹಿಂದಿನ ಜನ್ಮದಲ್ಲಿ ಏನಾಗಿರ್ತೀರ ಅಂತ ತಿಳ್ಕೊಂಡಿದ್ದೀರಲ್ಲ ಮರುಜನ್ಮ, ಅದು ನಿಮ್ಮ ಪುಣ್ಯದ ಕೆಲಸ.
ವಾವ್ ವಾವ್, ಓಕೆ, ಹೌದು. ಪುಣ್ಯ ಪುಣ್ಯ ಗುರು ಸರ್, ನಿಮ್ಮದು ಪುಣ್ಯ ಸರ್.
ಎಲ್ಲರಿಗೂ ಗೊತ್ತಿಲ್ಲ ಹೋದ ಜನ್ಮದಲ್ಲಿ ಏನಾಗಿದೆ ಅಂತ.
ಹೌದು ಹೌದು. ಏನಂತೀರ ಸರ್ ಈ ಒಂದು ಮಾತಿಗೆ?
ನಾನು ಹೋದ ಜನ್ಮದಲ್ಲಿ ಏನಾಗಿದೆ ಗೊತ್ತಾ? ಈ ಜನ್ಮದಲ್ಲಿ ಗುರೂಜಿ ಇರ್ಬೋದು, ಹೋದ ಜನ್ಮದಲ್ಲಿ ಇದೇ Bengaluru under world don.
ಹೌದು. Wow Guruji, ಹೌದಾ ಸರ್?
ಕೇಳಿ ಅವ್ರನ್ನ,
ಹೌದಾ ಸರ್?
ಗೊತ್ತಿಲ್ವಲ್ಲ ಸರ್ ನಮ್ಗದು.
ಗುರುಜಿ, ಗುರು ಗುರುಜಿಗೆ ಮಾತ್ರ ಗೊತ್ತದು.
ಗುರೂಜಿಗೆ ಮಾತ್ರ ಗೊತ್ತು.
ಅದೇ ಅವ್ರಿಗೆ ಗೊತ್ತಿರುತ್ತೆ ಅಷ್ಟೇ. ಈಗ ನಮ್ದು ನಮ್ಗೆ
ಓಕೆ ಗುರುಜಿ,
ಗುರೂಜಿ
ಗೊತ್ತಿರಲಿಲ್ಲ, ಹೇಳಿದ್ರಲ್ಲ ಈಗ ಗೊತ್ತಾಯ್ತು.
ಹೌದು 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 ಗುರುಜಿ. ಹಾಗಾದರೆ ನೀವು ಎಷ್ಟು ಕೊಲೆ ಮಾಡಿರ್ಬೋದು ಹೋದ ಜನ್ಮದಲ್ಲಿ?
ಲೆಕ್ಕನೇ ಇಲ್ಲ ಬಿಡಿ, ಅವು ಒಡೆದಾಕಿರೋ ಆ ಕಾಲದಲ್ಲಿ ಲೆಕ್ಕನೇ ಇಲ್ಲ.
ಓ ಮೈ ಗಾಡ್. ಹೌದಾ ಗುರುಜಿ?
ನಾನು ಎಂಥ ಘಟ ಗೊತ್ತಾಗ ಲಾಂಗ್ ಹಿಡ್ಕೊಂಡು ಹೋಯ್ತಾ ಇದ್ರೆ ರೋಡಲ್ಲಿ ಎಲ್ಲ ಎದುರುಕೊಳ್ಳೋರು.
ಹೌದಾ ಗುರುಜಿ? ಓ ಮೈ ಗಾಡ್ ಗುರುಜಿ, ಒಂದು ಸೆಕೆಂಡ್ ನನಗೆ ಗೂಸ್ ಬಂಪ್ಸ್ ಬಂತು ಗುರುಜಿ.
ನನ್ನ ಹಿಂದಿನ ಜನ್ಮದ ಆ ಗೊತ್ತಾ, ಅವ್ರಿಗೂ ಬಂದಿರುತ್ತೆ ಕೇಳಿ.
ಬಂತು ಬಂತು ಗುರುಜಿ. ಬಂದಿದೆಯಾ ಸರ್ ನಿಮಗೂ
ಹಾ,
ಗೂಸ್ ಬಂಪ್ಸ್ ಬಂತಾ ಸರ್? ಅಂದರೆ ಸರ್ ಸರ್ ಇದು
ಹಲೋ.
ನರ
ಇದು ಗುರುಜಿ ಸರ್ ನಿಮಗೆ ಇದು ಸರ್
ರಾಮ ರಾಮ
ರೋಮ ನಿಂತ್ಕಂತ ಸರ್?
ಇಲ್ಲ ಇಲ್ಲ, ನಮ್ಗೆ ಪ್ರಾಬ್ಲಮ್ ಇಲ್ಲ ನಮ್ಗೆ.
ಇಲ್ಲ ಗುರುಜಿ ಹೋದ ಜನ್ಮದಲ್ಲಿ ಅಂಡರ್ ವರ್ಲ್ಡ್ ಡಾನ್ ಆಗಿದ್ರಂತೆ
ಹೋದ್ ಜನ್ಮದಲ್ಲಲ್ವಾ, ಈಗಲ್ವಲ್ಲ.
ಗುರುಜಿ. ಇವರು ನಂಬ್ತಾ ಇಲ್ಲ ನಿಮ್ಮ ಮಾತನ್ನ. ಹೇಳಿ ಗುರುಜಿ ಇನ್ನೊಂದಿಷ್ಟು ಇನ್ಫಾರ್ಮೇಶನ್.
ನೋಡಿ, ಕಲಿಯುಗದಲ್ಲಿ ನಂಬುವಂಥ ವ್ಯಕ್ತಿಗಳು ಯಾರೂ ಇಲ್ಲ.
ಹೌದು, ಅದ್ಭುತ ಅದ್ಭುತ.
ಸತ್ಯ ಘಟನೆನ ಮರುಜನ್ಮದ
ಹೋದ್ ಜನ್ಮ ಮುಂದಿನ ಜನ್ಮ ಗೊತ್ತಿಲ್ಲ, ಇವಾಗ ಏನಿದೆ ಅದೇ ಪಾಸ್ಟ್ ಟೆನ್ಸ್ ಪ್ರೆಸೆಂಟ್ ಟೆನ್ಸ್ ಗೊತ್ತಿಲ್ಲ, ಅಲ್ಲ ಫ್ಯೂಚರ್ ಟೆನ್ಸ್ ಗೊತ್ತಿಲ್ಲ, ಪಾಸ್ಟ್ ಟೆನ್ಸ್ ಗೊತ್ತಿಲ್ಲ, ಪ್ರೆಸೆಂಟ್ ಅಷ್ಟೇ ನಂಗೆ ಗೊತ್ತಾಗೋದು.
ಮರುಜನ್ಮದ ಮರುಜನ್ಮದ ವಿಚಾರ ತಿಳಿಯಕ್ ಹೋದ್ರೆ ಇವರು ಹೋದ್ ಜನ್ಮದಲ್ಲಿ ಎಮ್ಮೆ, ಅದ್ರ ಹಿಂದಿನ ಏಳನೇ ಜನ್ಮದಲ್ಲಿ ಹಾವಾಗಿದ್ದಂಥ ವ್ಯಕ್ತಿ.
ವಾವ್, ಓ ಮೈ ಗಾಡ್, ಇವರು ಹಾವು ಆಗಿದ್ರಾ ಸರ್?
ಹಾವಾಗಿ.
ಯಾವುದೋ ಒಂದು ಜನ್ಮದಲ್ಲಿ ನೀವು ಹಾವಾಗಿದ್ರಂತೆ ಗುರುಜಿ ಹೇಳಿದ್ರು.
ಕಲಿಯುಗ ಇರೋದು ಮಾತ್ರ ಈಗ, ಮನುಷ್ಯ ಇರೋದು ಮಾತ್ರ ಈಗ.
ಗುರುಜಿ ಎರಡನೇ ಜನ್ಮದ ಜನ್ಮದಲ್ಲಿ ಏನಾಗಿ ಆಗಿದ್ರು? ಏನಾಗಿದ್ರು?
ಹಾವಾಗಿದ್ರು
ಓಕೆ, ಹಾವು. ಮೊದಲನೇ ಜನ್ಮದಲ್ಲಿ ಹಾವಾಗಿದ್ರು ಸರ್, ನೆನ್ಪಿಟ್ಕೊಳ್ಳಿ. ಮೊದಲನೇ ಜನ್ಮದಲ್ಲಿ ನೀವು ಹಾವಾಗಿದ್ರಿ ಅಂಡ್ ಎರಡನೇ ಜನ್ಮದಲ್ಲಿ ಎಮ್ಮೆ, ಮೂರನೇ ಮೂರನೇ ಜನ್ಮದಲ್ಲಿ ಯಾತೆ ಹುಳ.
ಎಮ್ಮೆ, ಯಾತೆ ಹುಳ,
ಯಾತೆ ಹುಳ which means cockroach.
ಪಲ್ಲಿ.
ಪಲ್ಲಿ, ಪಲ್ಲಿ ಮೀನ್ಸ್ ಲಿಸರ್ಡ್.
ಒಬ್ಬ ಮನುಷ್ಯನ ತರ ಏಳು ಜನ ಇರುವುದು ಈ ಜಗತ್ತಲ್ಲ.
ಓಕೆ,
ಈ ಹಿಂದಿನ ಜನ್ಮದಲ್ಲಿ ನೀವು ಏಳು ಜನ್ಮದಲ್ಲಿ ಯಾವ ಯಾವ ಪ್ರಾಣಿಯಾಗಿದ್ದೀರಿ ಅಂತ ತಿಳಿಬೇಕು.
ಹೌದು ಹೌದು,
ಮನುಷ್ಯ ಜನ್ಮ ಅನ್ನುವುದು ಈ ಕಲಿಯುಗದಲ್ಲಿ ಇದೊಂದೇ ಜನ್ಮ.
ಹಾಂ ಗುರುಜಿ, ಹ್ಞೂ ಹೌದು ಸಾಕು ಗುರುಜಿ, ಅದ್ಭುತವಾಗಿ ಮಾತಾಡಿದ್ರಿ.
ಅವ್ರಿಗೆ ಸಾಕು. ಇವತ್ತಿನ ಸಂಭಾಷಣೆ. ನಾನು ನಾನು ಕಪ್ಪೆ ಆಗಿದ್ದಂತವನು ಮತ್ತೆ ಮೂರನೇ ಜನ್ಮದಲ್ಲಿ, ಆರನೇ ಜನ್ಮದಲ್ಲಿ ಅವರಾಣೆ.
ಓ ಮೈ ಗಾಡ್, ಹೌದಾ ಗುರುಜಿ? ಓ ಮೈ ಗಾಡ್,
ಪ್ರಾಣಿ ಸಂಕುಲದಲ್ಲಿ ನಾವೆಲ್ಲ ಬೆರ್ತಿರ್ತೀವಿ, ನೀವು ಬೆರ್ತಿರ್ತೀರ, ಎಲ್ಲ ಬೆರ್ತಿರ್ತಾರೆ. ಒಂದೊಂದು ಜನ್ಮದಲ್ಲಿ ಎಲ್ಲ ಪ್ರತಿ ಒಬ್ಬೊಬ್ರು ಒಂದೊಂದು ಪ್ರಾಣಿಯಾದಂಥ ಜಗತ್ತು ಇದು.
ಹೌದಾ ಗುರುಜಿ? ಓ ಮೈ ಗಾಡ್ ಗುರುಜಿ, ಗುರುಜಿ
ಈ ಜನ್ಮದಲ್ಲಿ ಮನುಷ್ಯ ಇರ್ಬೋದು, ಇದಕ್ಕೆ ಏಳು ಜನ್ಮದಲ್ಲಿ ನಿಮ್ ಬ್ಯಾಕ್ ಗ್ರೌಂಡ್ ತೆಗೆದು ನೋಡಿದ್ರೆ ಹೀರ, ಹ್ಯಾತೆ ಹುಳ, ಹೆಗಣ, ಸೊಳ್ಳೆ, ಕಪ್ಪೆ, ತಿಗಣೆ ಏನಾಗಿರ್ತೀರೋ ಯಾರಿಗೂ ಗೊತ್ತು.
ಹೌದು ಗುರುಜಿ, ನನಗೆ ನನಗೆ ಮನಸ್ಸು ತುಂಬಿ ಬಂತು ಗುರುಜಿ. ನಿಮ್ಮ ಆಶೀರ್ವಾದ ನನ್ನ ಮೇಲೆ ಇರಲಿ ಗುರುಜಿ.
ಇರ್ಲಿ.
Thank you, thank you sir. ನೀವು ಆಶೀರ್ವಾದ ತಗೊಳ್ಳಿ ಗುರುಜಿದು.
ಹಾ ಗುರುಜಿ, ನಿಮ್ಮ ಮಾತು ನಮ್ಮ ಮೇಲೆ ಇರ್ಲಿ ಗುರುಜಿ.
ತಥಾಸ್ತು ತಥಾಸ್ತು.
ತುಂಬ ಧನ್ಯವಾದ ಸರ್ ಇಷ್ಟೊತ್ತವರೆಗೂ ಮಾತಾಡಿದ್ದಕ್ಕೆ. ಗುರುಜಿ, ಕಾಲರ್ಗೆ ಕೊನೆಯದಾಗಿ ಏನಾದರೂ ಹೇಳಕ್ಕೆ ಇಷ್ಟಪಡ್ತೀರಾ?
ನೀರು ಕುಡಿದ್ರಾ?
ಹೇಳಿ.
ಹಲೋ.
ಹಲೋ.
ಸಂಜೆ ದಿನನಿತ್ಯ ನೀವು ಸಂಜೆ ಮಲಗುವಂತಹ ಅರ್ಧ ಗಂಟೆ ಮುಂಚೆ ಒಂದು ನೀರು ಗ್ಲಾಸಿಗೆ ಒಂದು ಬೆಳ್ಳುಳ್ಳಿನ ಹಾಕಿ ನೀವು ಕುಡಿಬೇಕು.
ಹಾ ಹಾ ಹೌದಾ ಗುರುಜಿ?
ಅದರಿಂದ ಆಗತಕ್ಕಂಥ ಪ್ರಯೋಜನಗಳು ನೀವು ತಿಳಿದ್ರೆ ಒಂದು ನಿಂಬೆಹಣ್ಣು ಬದಲು ಒಂದೊಂದು ಉಂಡೆ ನಿಂಬೆಹಣ್ಣನ್ನ ತಿನ್ನಕ್ಕೆ ಸ್ಟಾರ್ಟ್ ಮಾಡ್ತಾರೆ.
ಹಾ
ವಾವ್ ವಾವ್, ಸೂಪರ್ ಗುರುಜಿ, ಅದ್ಭುತ. ಓಕೆ ಓಕೆ ಸರ್, ತುಂಬ ಧನ್ಯವಾದ ಸರ್ ಕರೆ ಮಾಡಿದ್ದಕ್ಕೆ.
ಅವ್ರನ್ನ ಡೈಲಿ ಆ ನಿಂಬೆಹಣ್ಣೆ
ಡೈಲಿ ನಿಂಬೆಹಣ್ಣು ತಿನ್ಬೇಕಂತ ಗುರುಜಿ ಹೇಳಿದ್ರು.
ಓಕೆ ಓಕೆ ಸರ್, ಆಯ್ತು ತಿನ್ನೋಣ.
ನಿಂಬೆಹಣ್ಣು ನಿಂಬೆಹಣ್ಣಲ್ಲ ಬೆಳ್ಳುಳ್ಳಿ,
ಬೆಳ್ಳುಳ್ಳಿ ಬೆಳ್ಳುಳ್ಳಿ ಸಾರಿ, ನಿಂಬೆಹಣ್ಣಲ್ಲ ಸರ್.
ಬೆಳ್ಳುಳ್ಳಿ ಬೆಳ್ಳುಳ್ಳಿ ಹಾ
ಬೆಳ್ಳುಳ್ಳಿನ ನೀರಿಗೆ ಹಾಕಿ ಒಂದೊಂದು ಕುಡೀರಿ, ಒಂದೊಂದು ಜೋಬ್ಗೆ ಇಟ್ಕೊಂಡು ಓಡಾಡಿ.
ಹಾ.
ದಯವಿಟ್ಟು ನೀವು ಪ್ರತಿನಿತ್ಯ ಓಡಾಡ್ಬೇಕಾದ್ರೆ ಅದರಿಂದ ಪ್ರಯೋಜನ ತಿಳಿದ್ರೆ ಬೆಳ್ಳುಳ್ಳಿಯಿಂದ ಅದು ಅಸಾಧ್ಯದ ಮಾತು.
ವಾವ್ ವಾವ್, ಅದ್ಭುತ ಗುರುಜಿ. ಹೌದು,
ಅದು ಹೇಳಕ್ಕೆ ನಾನೊಬ್ಬ ಗುರೂಜಿಯಾಗಿ ನಾನು ಹೇಳಕ್ಕೆ ಅರ್ಹನಲ್ಲ.
ವಾವ್, ಹೌದು ಹೌದು, ಇಲ್ಲ ಗುರುಜಿ. ಓಕೆ ಸರ್, ಧನ್ಯವಾದ ಸರ್.
ನಾನಿವತ್ತು ಗುರು ಅನ್ನೋ ನನ್ನ ಹೆಸರಿಗೆ ಜಿ ಸೇರಿಸ್ಕೊಂಡು ನಾನು ಮಾತಾಡ್ತಾ ಇದ್ದೀನಿ ಅಂದರೆ ನಾನು ದೊಡ್ಡ ಗುರೂಜಿ ಅಂತ ನಾನು ಹೇಳ್ಕೊಳ್ಳಲ್ಲ.
ಹೌದು ಹೌದು ಗುರುಜಿ, ಹೌದು ಹೌದು ಗುರುಜಿ.
ಗುರುಗೆ ಜಿ ಸೇರಿಸ್ತಾ ಗುರೂಜಿ.
ವಾವ್, ಅದ್ಭುತ ಗುರುಜಿ.
ನಾನು ಗುರೂಜಿ ಅಂತ ನಾನು ಹೇಳ್ಕೊಳ್ಳಲ್ಲ.
ಹೌದು ಗುರುಜಿ, ಈಗ ನಮ್ಮ ಎಂ ಎಸ್ ಅವರು ನಿಮ್ಮ ಒಂದು ಪ್ರತಿಯೊಂದು ಮಾತಿಗೂ ಅವ್ರು ಬೆಲೆ ಕೊಟ್ಟರು, ಓಕೆನಾ?
ಗುರುಗೆ ಹಾಂ ಹೌದು.
ಆ್ಯಂಡ್ ಅವ್ರದ್ದು ಏನಾದ್ರು ಒಪಿನಿಯನ್.